ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಾಗಿರ್ಬೋದು, ಸ್ವಲ್ಪ ಕ್ಯೂರಿಯಾಸಿಟಿ ಇರ್ಬೋದು, ಏನು ಹೇಳೋದಕ್ಕೆ ಹೊರಟಿದ್ದಾರೆ ಇವರು ಅಂತೇಳಿ. ಸೊ ತಮ್ನೈಲ್ ನೋಡಿದಾಗ ನಿಮ್ಗೆ ಅನಿಸಿರುತ್ತೆ, ಒಂದು ಕಡೆ ಏನು ಕಂಗವ್ವ ಪೋಸ್ಟರ್ ಹಾಕಿರೋದು, ಅದ್ರ ಕೆಳಗಡೆ ಪುಷ್ಪ 2 ಹಾಕಿರೋದು, ಮತ್ತು ಈ ಕಡೆ ಬೈರತಿ ರಣಗಲ್ಲು, ಅದ್ರ ಕೆಳಗಡೆ ಕಾಂತಾರ ಸೊ ಪೋಸ್ಟರ್ ಹಾಕಿರೋವಂಥದ್ದು. ಏನು ಹೇಳೋದಕ್ಕೆ ಹೊರಟಿದ್ದಾನೆ ಅನ್ನುವಂಥ ಕುತೂಹಲಕ್ಕೆ ಇಲ್ಲಿದೆ ನೋಡಿ ಉತ್ತರ. ನಿಮ್ಗೆ ಅನಿಸಿರ್ಬೋದು, ಈ ಒಟ್ಟಾರೆ ಏನು ಒಗ್ಗರಣೆ ಮಾಡಿ ಏನಾದರೂ ಸ್ಟೋರಿ ಕೊಡ್ತಾನ ಅಂತ. ನಿಜವಾಗ್ಲೂ ಹಂಗೆ ಇರೋದು. ಇದು ಒಂದು ರೀತಿ ಏನು ಚೌಚೌಬತ್ ಅಂತ ಹೇಳ್ಬೋದು ಈ ಎಪಿಸೋಡು. ನೋಡಿ ಕಡೆವರೆಗೂ ನೋಡಿ. ನೀವಿನ್ನೂ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಂದಾಗೆ ಮ್ಯಾಟ್ರಿಗೆ ಡೈರೆಕ್ಟ್ ಬಂದ್ಬೋಣ. ಈಗ ಬೈರತಿ ರಣಗಲ್ಲು ಇದೆಯಲ್ಲ, ನಿಜಕ್ಕೂ ಅದು ಒಂದು ರೀತಿ ಮೈಲುಗಲ್ಲು ಅಂತ ಹೇಳ್ಬೋದು. ಯಾಕಂದರೆ ಡಾಲಿ ಅವರು ಹೇಳಿದಾಗೆ ನಾವೆಲ್ಲ ಶಿವಣ್ಣ ಅವರ ಪರಂಪರೆಯಿಂದ ಬಂದಂಥವ್ರು, ಆ ಒಂದು ಪರಂಪರೆಯಿಂದ ಬಂದಿರೋರು, ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಅದನ್ನು ಹೇಳ್ಕೊಳ್ಳೋದಕ್ಕೆ ಅಂತೇಳಿ ಪದೇ ಪದೇ ಸ್ಟೇಜ್ ಮೇಲೆ ಒತ್ತಿ ಒತ್ತಿ ಹೇಳಿದರು. ನಿಜಕ್ಕೂ ಬೈರತಿ ರಣಗಲ್ಲು ಮತ್ತು ಶಿವಣ್ಣ ಅವರ ಆ ಒಂದು ವ್ಯಕ್ತಿತ್ವ ಮತ್ತು ಈ ಸಿನಿಮಾ ಇದೆಯಲ್ಲ, ಅವ್ರ ವ್ಯಕ್ತಿತ್ವನೂ ಮೈಲಿಗಲ್ಲು, ಅವ್ರ ಸಿನಿಮಾಗಳು ಕೂಡ ಮಾಡಿರುವಂಥ ಸಿನಿಮಾಗಳು ಕೂಡ ಏನು ಮೈಲಿಗಲ್ಲು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ತುಂಬ ಹೈಪ್ ಕ್ರಿಯೇಟ್ ಮಾಡಿದಂಥ ಸಿನಿಮಾ ಯಾವುದಂದರೆ ಬೈರತಿ ರಣಗಲ್ ಮುಂದೆ ತೊಡೆ ತಟ್ಟಿ ಬಂದಂಥ ಸಿನಿಮಾ ಯಾವುದು ಅಂದರೆ ಕಂಗೋವಿ. ಕಂಗೋವಿ ಇವತ್ತು ಎಲ್ಲಿದೆ ಥಿಯೇಟ್ರಲ್ಲಿ ಅಂತ ಕಾಣೆಯಾಗಿದೆ ಅಂತ ಹುಡುಕ್ಬೇಕು, ಯಾವ ಥಿಯೇಟ್ರಲ್ಲಿದೆ ಅಂತೇಳಿ. ಸೊ ಆ ರೇಂಜ್ಗೆ ಕಂಗೋವಿ ಸ್ಟಾರ್ಟಿಂಗ್ ಫೈಟ್ ಕೊಡುತ್ತೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಬೈರತಿ ರಣಗಲ್ಲು ಆಗ ಏನು 15th release ಆಗಿದ್ದು, ಇದು ಒಂದಿನ ಮುಂಚಿತವಾಗಿ ಕಂಗೋವಿ ರಿಲೀಸ್ ಆಗಿತ್ತು, 14th release ಆಗಿತ್ತು. ಎರಡು ಚಿತ್ರಕ್ಕೂ ಕೂಡ ಈಗ ಎಷ್ಟೋ ಸಿನಿಮಾ ನೋಡಿ ನಿಮಗೆ ಈ ಪರಭಾಷಾ ಸಿನಿಮಾಗಳು ಕನ್ನಡದ ಸಾಕಷ್ಟು ಸಿನಿಮಾಗಳನ್ನು ನುಂಗ್ಕೊಂಡ್ಬಿಟ್ಟಿದೆ. ಬಟ್ ಇಲ್ಲಿ ಹಂಗಾಗಲಿಲ್ಲ, ರಿವರ್ಸ್ ಆಯಿತು. ಬೈರತಿ ರಣಗಲ್ಲೇ ಕಂಗೋವಿನ ನುಣ್ಕೊಂತ ಗೊತ್ತಿಲ್ಲ, ಉತ್ತರ ನೀವೇ ಹೇಳಬೇಕು. ಯಾಕಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣ್ತಾ ಇದೀಗ ಏನು ಸಕ್ಸಸ್ ಮೀಟ್ನ ಕೂಡ ಹಮ್ಮಿಕೊಂಡಿರುವಂಥದ್ದು. ಇವತ್ತು ಶೆರಟನ್ ಹೋಟೆಲಲ್ಲಿ ಗೀತಾ Shivarajkumar ನಿರ್ಮಾಣದ ನರ್ತನ್ ನಿರ್ದೇಶನ ಹಾಗೂ Shivarajkumar ಅವರ ನಾಯಕನಾಗಿ ನಟಿಸಿರುವ ಬೈರತಿ ರಣಗಲ್ ಚಿತ್ರದ ಸಕ್ಸಸ್ ಮೀಟ್ ಆಯೋಜಿಸಲಾಗಿದೆ. ನಿಜಕ್ಕೂ ಇದು ಖುಷಿ ಅನಿಸುತ್ತೆ. ಯಾಕಂದರೆ ನಮ್ಮ ಕನ್ನಡದ ಸಿನಿಮಾ ಈ ರೇಂಜ್ಗೆ ಓಡಿ ಅದರಲ್ಲೂ ಏನು ಬೇರೆ ಲೆವೆಲ್ಗೆ ಕಂಗೋವಿ ಆ್ಯಕ್ಚುಲಿ ಹೈಪ್ ಕ್ರಿಯೇಟ್ ಮಾಡಿತ್ತು. 2D ಮತ್ತು 3D ಎಫೆಕ್ಟ್ನಲ್ಲಿ ಬಂದಂಥ ಸಿನಿಮಾ 2.5 ವರ್ಷ, ಸುಮಾರು 2.5 ವರ್ಷ ಈ ರೀತಿ ಬಿಗ್ ಸ್ಕ್ರೀನ್ನಲ್ಲಿ ಸೂರ್ಯ ಅವರು ಎಲ್ಲೂ ಕಾಣಿಸ್ಕೊಂಡೇ ಇರಲಿಲ್ಲ. ಬಹು ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದಂಥ ಕಂಗೋವಿ ಸಿನಿಮಾ ಇವತ್ತು ಕಾಣೆ ಆಗಿರೋದು ಆಶ್ಚರ್ಯ ಆಗುತ್ತೆ. ಅದರಲ್ಲೂ ಬೈರತಿ ರಣಗಲ್ ಅಂತ ಸಿನಿಮಾ ಮುಂದೆ ಕಂಗೋವಿ ಸೋಲೊಪ್ಕೊಳ್ಬೇಕಾಯಿತು. ಬಟ್ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ಕನ್ನಡ ಸಿನಿಮಾ ಎಲ್ಲೋ ಒಂದು ರೀತಿ ಸಾಕಷ್ಟು ಸಿನಿಮಾಗಳು ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದಾಗೆಲ್ಲ ಬೇಜಾರಾಗ್ತಾಯಿತ್ತು. ಪರಭಾಷಿಕರು ಸಿನಿಮಾಗಳು ಹಿಟ್ ಮೇಲೆ ಹಿಟ್ ಆಗ್ತಾನೆ ಹೋಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಕನ್ನಡ ಸಿನಿಮಾ ರಂಗ ಇನ್ನೇನು ಉಳಿಯುತ್ತಾ ಉಳಿಯಲ್ವ ಅನ್ನುವಂಥ ಪ್ರಶ್ನೆಗಳು, ಮಾತುಗಳು ನಮ್ಮಲ್ಲೇ ಚರ್ಚೆ ಶುರುವಾಗಿದ್ದಂಥ ಸಂದರ್ಭ ಅದು. ನಿಜಕ್ಕೂ ಬೇಸರ ಅನಿಸುತ್ತೆ. ನಮ್ಮ ಕನ್ನಡ ಸಿನಿಮಾಗೆ ಒಂದು ಅಣ್ಣವರಾಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ ಒಂದು ಪರಂಪರೆ ಇದೆ. ಸೊ ಅದೇ ರೀತಿ ಇವತ್ತು ಶಿವಣ್ಣನವರ ಪರಂಪರೆಯಿಂದ ಬಂದಂಥ ಸಿನಿಮಾ ಅಂತೇಳಿ ನಟರು ನಾವು ನಿರ್ದೇಶಕರು ಅಂತೇಳಿ ಡಾಲಿಯವರು ಹೆಂಗೆ ಹೇಳಿದ್ರಲ್ಲ, ಅದಕ್ಕೂ ಅದು ನಿಜಕ್ಕೂ ಖುಷಿ ಅನಿಸುತ್ತೆ. ಈ ಒಂದು ಕನ್ನಡ ಸಿನಿಮಾದ ಒಂದು ಪರಂಪರೆ ಶಿವಣ್ಣವರು ಕರ್ಕೊಂಡು ಹೋಗ್ತಾ ಇರುವಂಥ ಒಂದು ಪರಂಪರೆಯ ಹಾದಿ ಇದು ಹಿಂಗೆ ಮುಂದೆ ಹೋಗಲಿ. ಸಕ್ಸಸ್ ಕೂಡ ಇದೇ ರೀತಿ ಬೈರತಿ ರಣಗಲ್ಲು ರೀತಿಯೇ ಕನ್ನಡದ ಎಲ್ಲ ಸಿನಿಮಾಗಳು ಸಕ್ಸಸ್ ಕಂಡು ಈ ರೀತಿ ಸಕ್ಸಸ್ ಮೀಟ್ಗಳನ್ನ ಹೆಚ್ಚು ಹೆಚ್ಚು ಮಾಡಲಿ ಅಂತೇಳಿ ನಾವು ನೀವು ಆಶಿಸೋಣ. ಇನ್ನು ಈ ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಅನೌನ್ಸ್ ಮಾಡಿಕೊಂಡಂಥ ಸಿನಿಮಾ ಯಾವುದು ಅಂದರೆ ನಮ್ಮ ಕನ್ನಡದ ಮತ್ತೊಂದು pan India movie, national level international ಲೆವೆಲಲ್ಲಿ ರೇಂಜಲ್ಲಿ ಸದ್ದಾದಂಥ ಸಿನಿಮಾ ಯಾವುದು ಅಂದರೆ ಅದು ಕಾಂತಾರ. ಸೊ ಕಾಂತಾರ 2 ನಾವು ಈಗಾಗಲೇ ನೋಡಿದ್ವಿ, ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಂಥ ಸಿನಿಮಾ. ಈಗ ಕಾಂತಾರ 1 ಬರ್ತಾ ಇರುವಂಥದ್ದು. So Kantara 1 next year October 2, 2025ನಲ್ಲಿ release ಆಗುತ್ತೆ ಅಂತೇಳಿ ಹೊಂಬಾಳೆ ಫಿಲಿಮ್ಸ್ ಅವರು ದೊಡ್ಡ ಮಟ್ಟದ ಒಂದು ಅನೌನ್ಸ್ಮೆಂಟನ್ನು ಮಾಡಿದರು. ಸೊ ನಾವು ಕನ್ಫ್ಯೂಸ್ ಆಗ್ಬಿಟ್ರೆ ಆ ಪೋಸ್ಟರ್ ನೋಡಿದಾಗ ಎಲ್ಲೋ ಒಂದು ಕಡೆ ಪುಷ್ಪ 2 ಜೊತೆ ಇದು ಕೂಡ ರಿಲೀಸ್ ಆಗ್ತಾ ಇದೆಯಾ ಅಂತೇಳಿ. ಸೊ ಇಲ್ಲ, ನೆಕ್ಸ್ಟ್ ಇಯರ್ ಅದು ಏನು ಕಾಂತಾರ 2 ಬರ್ತಾ ಇರುವಂಥದ್ದು. ಪುಷ್ಪ ಇದೇ ಏನು ಡಿಸೆಂಬರ್ 5 ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಬಾಯ್ಕಟ್ ಅಂತೇಳಿ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ಒಂದಷ್ಟು ಜನ ಬ್ಯಾಡ್ ಕಮೆಂಟ್ಗಳು ಹಾಕಿದ್ರೆ ಇರಲಿ, ಯಾಕಂದರೆ ನಾವು ಕನ್ನಡಿಗರು, ನಮ್ಮ ಫಸ್ಟು ಎಲ್ಲ ಈಗ ಕನ್ನಡ ಇಂಡಸ್ಟ್ರಿ ಮತ್ತು ಕನ್ನಡ ಏನು ನಮ್ಮ ನಟರಿದಲ್ಲ, ಈ ಬೇರೆ ಭಾಷೆಯ ನಟರು ಮತ್ತು ಆ ಚಿತ್ರರಂಗ ತೆಲುಗು, ತಮಿಳು, ಮಲಯಾಳಂ ಎಲ್ಲ ನಟರ ಜೊತೆ ಮತ್ತು ಆ ಇಂಡಸ್ಟ್ರಿಯವ್ರ ಜೊತೆ ತುಂಬ ಆರೋಗ್ಯಕರವಾದಂಥ ಒಂದು ಸಂಬಂಧವನ್ನು ಹೊಂದಿದ್ದಾರೆ. ಜೊತೆಯಲ್ಲಿ ನಾವು ಕೂಡ ಆ ಎಲ್ಲ ಭಾಷೆಯ ಮೇಲೆ ಗೌರವವನ್ನು ಹೊಂದಿದ್ದೀವಿ. ಫಸ್ಟು ನಮ್ಮ ತಾಯಿ ಅಲ್ವಾ, ಆಮೇಲೆ ಮಲತಾಯಿ, ಆಮೇಲೆ ದೊಡ್ಡಮ್ಮ, ಚಿಕ್ಕಮ್ಮ ಅವರೆಲ್ಲ ಇದ್ದಿದ್ದೆ. ಫಸ್ಟ್ ನಮ್ಮ ತಾಯಿನ ನಾವು ಸೇವ್ ಮಾಡೋಣ, ಅದಾದ ನಂತರ ಬೇರೆ ಅಕ್ಕಪಕ್ಕ ಇದ್ದಿದ್ದೇನೆ. ಸೊ ಇನ್ನು ಮ್ಯಾಟ್ರಿಗೆ ಬರೋದಾದರೆ ಇದೇ ಡಿಸೆಂಬರ್ 5 ಪುಷ್ಪ ದೊಡ್ಡ ಮಟ್ಟದಲ್ಲಿ ಹೈಪ್ ಕ್ರಿಯೇಟ್ ಮಾಡಿರುವಂಥ ಸಿನಿಮಾ. ಸೊ ಕಂಗುವ ಕೂಡ ಇದೇ ರೀತಿ ದೊಡ್ಡ ಮಟ್ಟದಲ್ಲಿ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಬಂತು. ಬಟ್ ಪುಷ್ಪ ಆ ರೀತಿ ಆಗದೇ ಇರಲಿ, ಯಾಕಂದರೆ ನಮ್ಮ ತೆಲುಗು ಸಿನಿಮಾ, ಸೊ ನಾವು ಕೂಡ ಚಿಕ್ಕಮ್ಮ ಅಂತ ಕರೆಯೋಣ, ಒಳ್ಳೇದಾಗಲಿ ಅವ್ರ ಸಿನಿಮಾಗೂ ಕೂಡ. ಬಟ್ ಅವರು ಹೇಳಿದಂಥ ಆ ಒಂದು ಧಿಮಾಕಿನ ಮಾತಿದೆಯಲ್ಲ, ಕಾಂತಾರ ಏನು KGF ಅಂತ 200-350 ಸ್ಕ್ರೀನ್ ಮೇಲೆ ಹೇಗೆ ರಿಲೀಸ್ ಆಗಿತ್ತು, ನಾವು 500 ಸ್ಕ್ರೀನ್ ಮೇಲೆ ರಿಲೀಸ್ ಮಾಡಿ ಕನ್ನಡದ ಆ ಒಂದು ಏನು ದೊಡ್ಡ ಮಟ್ಟದ ಸಕ್ಸಸ್ಸನ್ನು ನಾವು ಬ್ರೇಕ್ ಮಾಡ್ತೀವಿ ಅಂತೇಳಿ ಉದ್ದಟತನದ ಮಾತಿತ್ತಲ್ಲ, ಸೊ ಅದಕ್ಕಷ್ಟೇ ಆಕ್ಷೇಪ ಇರಲಿ. ಇನ್ನು ನಮ್ಮ ಭಾರತದ ಸಿನಿಮಾ, ನಮ್ಮವರೇ ಎಲ್ಲರೂ. ಎಸ್, ನೋಡ್ತಾ ಇರಿ ಸ್ನೇಹಿತರೆ, ಇಂತಹದೇ ಲೇಟೆಸ್ಟ್ ಅಪ್ಡೇಟ್ಸ್ ಸುದ್ದಿಗಳಿಗಾಗಿ news12kannada. ಇದು ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.